ಇವತ್ತು ಮತ್ತೆ ದೋಣಿಯಲ್ಲಿ ಬಂಗಡಿ ಹಂಗನಲ್ಲಿ ಹೇಳಿ ಬಂಗಡಿ ಎಷ್ಟು ಸರಿ ತಿಂದರೂ ಬೇಜಾರಾತಿಲ್ಲ, ಆರು ಒಂಚೂರು ಗ್ಯಾಸ್ಟ್ರಿಕ್ ಆತಷ್ಟೇ. ಈ ಬಂಗಡಿ ಇವತ್ತು ನಾನೊಂದು ಘನ ರೆಸಿಪಿ ಮಾಡ್ತಿದ್ದೆ ಎಂತಂದೇಳಿ ಹೇಳಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಹೌದು, ಬಂಗಡೆ ರವಾ ಫ್ರೈ ಮಾಡ್ತಿದ್ದೆ. ಒಂದ್ಸರಿ ಹೆಂಗನಲ್ಲಿ ಹೇಳಿ ಕಣ್ಕಂಡ್ ಬಪ್ಪ ಬನ್ನಿ. ಬಂಗಡಿ ತಿಂಬುದೇ ಒಂಥರ ಖುಷಿ. ಅದರಲ್ಲೂ ಈ ಬಂಗಡಿ ಮೀನಿದು ಚತ್ತಿ ಅಂತ ಹೇಳ್ತಾರಲ್ಲ, ಅಂತಂದ್ರೆ ಫಿಶ್ ಹೇಗಂದೇಳಿ ಕರೀತಾರಲ್ಲ, ಅದ್ರನ್ನ ತಿಂಬುದಂದ್ರೆ ಮತ್ತೆ ಖುಷಿ. ಹೌದು, ಅದು ಕೂಡ ಮಸ್ತ್ ಸಿಕ್ಕಿತಾಯ್ತು. ಅದನ್ನು ಫ್ರೈಗೆ ಇಟ್ಕೊಂಡಿದ್ದೆ. ಫ್ರೈಗಂದೇಳಿ ಹೇಳಿ ಮಸಾಲೆ ರೆಡಿ ಮಾಡೋಕೆ ಖಾರದ ಹುಡಿ, ಉಪ್ಪು, ಅರಿಶಿಣ, ಹಾಗೆ ನೆನ್ಸಿಟ್ಟು ಹುಳಿ ಈ ಥರ ಹಾಕಿ ಚಂದ ದಪ್ಪ ಮಿಕ್ಸ್ಚರ್ ಮಾಡ್ಕೊಂಬ ನಾನೇಗಳಕ್ಕೂ. ಕಡಿಗೆ ಅದಕ್ಕೆ ಒಂಚೂರು ಚೂರು ಈ ಥರ ನೀರು ಆ್ಯಡ್ ಮಾಡಿ ನಾನು ಕಲ್ಸ್ಕೊಂಬ ಅಂತಕಂದು ಹೇಳಿದ್ರೆ ಅದೊಂಥರ ಡಾರ್ಕ್ ಕಲರ್ ಆಗಿ ಬರುತ್ತೆ. ಈಗ ಕಲ್ಸ್ಕೊಂಡದ ಮಸಾಲೆಗೆ ಕೊಚ್ಚಿಟ್ಟು ಬಂಗಡಿ ಹಾಕಿ ಚಂದ ಮಾಡಿ ಗಡ್ಸಿಟ್ಟು ಅರ್ಧ ಗಂಟೆ ಹಂಗೆ ಮ್ಯಾರಿನೇಟ್ ಮಾಡಿ ಇಟ್ಟರೆ ಒಳ್ಳೆ ಹಿಡ್ದಿರುತ್ತೆ. ಕಡಿಗೆ ರವೆ ಹಾಕಿ ಹೆಂಗಿದ್ರು ಫ್ರೈ ಮಾಡೋದು ಇದ್ದದ್ದೇ. ಆ ರವಿಗೆ ಒಂಚೂರು ಕಾರ್ನ್ಫ್ಲೋರ್ ಹೊಡಿ, ಒಂಚೂರು ಉಪ್ಪು ಹಾಕೊಂಡ್ಲಕ್ಕ. ನಿಮ್ಗೇನಾದ್ರೂ ಖಾರ ಜಾಸ್ತಿ ಬೇಕಮ್ಮಂಗಿದ್ರೆ ನೀವು ಇದಕ್ಕೆ ಖಾರದ ಹುಡಿ ಆ್ಯಡ್ ಮಾಡ್ರೋ ಅಡ್ಡಿಲ್ಲ, ನನಗೆ ಜಾಸ್ತಿ ಇಷ್ಟ ಆತಿಲ್ಲ. ಕಡೆಗೆ ಅದನ್ನ ಕಲಸಿ ಇಟ್ಕೊಂಡು ತವಕ್ಕೆ ಎಣ್ಣೆ ಹಾಕೊಂಡು ತವ ಒಂದು ಸ್ವಲ್ಪ ಕಾದ್ರ ಮೇಲೆ ಅದಕ್ಕೆ ಈ ಥರ ಬಂಗಡಿನ ಎರಡೂ ಬದಿ ರವಿಯಲ್ಲೇ ಸ್ನಾನ ಮಾಡಿಸಿ ಅದನ್ನ ಎರಡು ಸೈಡ್ ಚಂದ ಮಾಡಿ ಫ್ರೈ ಮಾಡ್ಕಣಕ. ನನಗೆ ಕರ್ಬೇವಿನ ಸೊಪ್ಪಿಲ್ಲದೆ ಅಡುಗೆನೇ ಆತಿಲ್ಲ ಕಾಣಿ. ಕರ್ಬೇವಿನ ಸೊಪ್ಪು ಈ ಥರ ಇಟ್ಟು ಅದ್ರ ಮೇಲೆ ಬಂಗಡಿ ಇಟ್ಟು ಅದು ಪಟ ಪಟ ಅನ್ನಲಿ ಹೇಳಿ ಸೌಂಡ್ ಮಾಡ್ತಿದ್ರೆ ಹೊಟ್ಟಿ ಅಂತೂ ಬಗ ಬಗ ಅಂತ ಹೇಳ್ತಿರತ್ತೆ. ಚತ್ತಿನೂ ಹಾಗೆ ಚಂದ ಮಾಡಿ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ. ಅದಕ್ಕೆ ಒಂದು ಸ್ವಲ್ಪ ರವಿ ಹಾಕೊಂಡು ಎರಡು ಸೈಡ್ ಚಂದ ಮಾಡಿ ಫ್ರೈ ಮಾಡ್ಕೊಂಡೆ. ಟೇಸ್ಟ್ ಅಂತೂ ಲೈಕ್ ಅಂದ್ರೆ ಲೈಕ್ ಬರುತ್ತೆ. ಈಗ ಎಷ್ಟು ಎಕ್ಸ್ಪರ್ಟ್ ಆಯ್ತು ಹೇಳಿ ಹೇಳಿದ್ರೆ ಮೀನಿನ ಕೈಯಲ್ಲೇ ಮಗ್ಚಿ ಮಗ್ಚಿ ಹಾಕುವಷ್ಟು. ಗಳಿಗೂ ನಂಗೆ ಸಾರು ಮಾಡ್ಕೊ ತಿಂದು ತಿಂದು ಬೇಜಾರಾಯ್ದಿತ್ತು. ಇವತ್ತೊಂದು ಚಂದ ಗಂಜಿ ಮಾಡ್ಕೊಂಡು ಅದಕ್ಕೆ ಈ ರವಾ ಕ್ರಿಸ್ಪಿ ಮೀನು ಫ್ರೈ ಹೈಕ ತಿಂತ ಇದ್ರೆ ಟೇಸ್ಟ್ ಅಂತೂ ಹೇಳೋದೇ ಬೇಡ. ಈ ಒಂಥರ ಯಾವ ಪಿಜ್ಜಾ ಬರ್ಗರು ಇಲ್ಲ ಇದ್ರ ಮುಂದೆ, ಅಷ್ಟಂದ್ರೆ ಅಷ್ಟಪ್ಪ ಟೇಸ್ಟ್ ಆತ. ನೀವು ಈ ಥರ ಮಾಡ್ಕೊಂಡು ತಿನ್ನಿ, ಕಡೆಗೆ ನಂಗೆ thanks ಅಂತೂ ಖಂಡಿತ ಹೇಳ್ತೀರಿ. ನೆಕ್ಸ್ಟ್ ಯಾವ ರೆಸಿಪಿ ಬೇಕನ್ನಲ್ಲಿ ಹೇಳಿ ಕಮೆಂಟಲ್ಲಿ ಹಾಕಿ. ಈ ವಿಡಿಯೋ ಇಷ್ಟ ಆದರೆ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಫಾಲೋ ಮಾಡಿ. Thank you.